ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ರಾಜ್ಯ ಆಹಾರ ಮತ್ತು ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ ಖಾತೆ ಸಚಿವರಾದ ಕೆಎಚ್ ಮುನಿಯಪ್ಪನವರ 77ನೇ ಜನ್ಮದಿನಾಚರಣೆ. ರಾಜ್ಯ ಆಹಾರ ಮತ್ತು ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ ಖಾತೆ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪನವರ 77ನೇ ಜನ್ಮದಿನಾಚರಣೆಯನ್ನು ಜಿಲ್ಲಾ ಕಾಂಗ್ರೆಸ್ ಕಾರ್ಯಾಧ್ಯಕ್ಷ ಊರುಬಾಗಿಲು ಶ್ರೀನಿವಾಸ್ ನೇತೃತ್ವದಲ್ಲಿ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು ಹಾಗೂ ಹಲವು ಘಟಕಗಳ ಮುಖಂಡರುಗಳು ನಗರದ ಎಸ್ಎನ್ಆರ್ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ನೀಡುವುದರೊಂದಿಗೆ ಶ್ರೀ ಸಾಯಿಬಾಬಾ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಊರುಬಾಗಿಲು ಶ್ರೀನಿವಾಸ್ರವರು, ಅಭಿವೃದ್ಧಿ ಹರಿಕಾರ ಸಚಿವರಾದ ಕೆಎಚ್ ಮುನಿಯಪ್ಪನವರಿಗೆ ಆರೋಗ್ಯ, ಆಯಸ್ಸು, ಅಂತಸ್ತು ಹಾಗೂ ರಾಜಕೀಯದಲ್ಲಿ ಇನ್ನೂ ಉನ್ನತ ಮಟ್ಟದ ಅಧಿಕಾರ ಸಿಗಲೆಂದು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಿರುವುದಾಗಿ ತಿಳಿಸಿದರು. ಸಚಿವರ ಮನೆಗೆ ತೆರಳಿ ಅವರನ್ನು ಸನ್ಮಾನಿಸಿ ಗೌರವಿಸುವ ಮೂಲಕ ಅವರ ಹುಟ್ಟುಹಬ್ಬವನ್ನು ಆಚರಿಸಲಾಗುತ್ತದೆ ಎಂದು ಹೇಳಿದರಲ್ಲದೆ, ಸಚಿವರ ಹುಟ್ಟುಹಬ್ಬದ ದಿನವಾದ ಇಂದು ರಾಜ್ಯ ಬಜೆಟ್ನಲ್ಲಿ ಕೋಲಾರ ಜಿಲ್ಲೆಗೆ ಮೆಡಿಕಲ್ ಕಾಲೇಜು ಹಾಗೂ ಕೋಲಾರ ನಗರಕ್ಕೆ ವರ್ತುಲ ರಸ್ತೆ ಮಂಜೂರು ಸಿಗುವ ಮಾಹಿತಿ ದೊರೆತಿರುವುದು ಸಂತೋಷ ತಂದಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಎಸ್ಎನ್ಆರ್ ಆಸ್ಪತ್ರೆಯ ಡಿಎಸ್ ಡಾಕ್ಟರ್ ಜಗದೀಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಾದ ಪ್ರಸಾದ್ ಬಾಬು, ಉದಯ್ ಶಂಕರ್, ಎಸ್ಸಿ ಘಟಕದ ಜಿಲ್ಲಾ ಅಧ್ಯಕ್ಷ ಜಯದೇವ್, ಮುಖಂಡರುಗಳಾದ ಸೋಮಶೇಖರ್, ನಾಗರಾಜ್ ಗೌಡ, ಸುಧೀರ್, ಜಾಕೀರ್, ವೆಂಕಟಪತಿಯಪ್ಪ ಹಾಗೂ ವಿವಿಧ ಘಟಕಗಳ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ರೋನಕ್ ಅಲಿಖಾನ್, ಕೋಲಾರ.
अतिथिज्योतिरन्तरिक्षमदितिर्माता स पितः सपुत्रः विश्वे देवाः अतिथिः पञ्चजना अतिथिजातिमतिथिनित्वम्। ॐ द्यौः शान्तिरन्तरिक्षं शान्तिः पृथिवी शान्तिरापः शान्तिरोषधयः शान्तिः वनस्पतयः विश्वे देवाः शान्ति ब्रह्म शान्तिः सर्वं शान्तिः शान्तिरेव शान्तिः श्यामा शान्तिरेन्द्रियं यतो यतः शमीहसि ततो नो अभयं कुरु सन्नः कृपया भयन्नः पशुभ्यः सुशान्तिर्भवतु। सर्वारिष्ट शान्तिर्भवतु। हरिः ओम। ॐ श्रीमन्महागणाधिपतये नमः। ॐ लक्ष्मीनारायणाभ्यां नमः। ॐ उमामहेश्वराभ्यां नमः। ॐ वाणीहिरण्यगर्भ्यां नमः। ॐ सतीपुरन्दराभ्यां नमः। ॐ मातृपितृचरणकमलेभ्यो नमः। ॐ इष्टदेवताभ्यो नमः। ॐ कुलदेवताभ्यो नमः। ॐ ग्रामो नमः।
ಹಲೋ, ಎತ್ಕೊಂಡು ನೋಡಿದ್ಯಾ? ಎತ್ಕೊಂಡು ಎತ್ಕೊಂಡು ಮುಂದೆ ಮುಂದೆ ಗೇಟಲ್ಲಿ ನಿಂತ್ಕೊಳ್ಬೇಕು. ಕೈಲಿ ಎತ್ಕೊಂಡು ಆಟೋದಲ್ಲಿ ಕಳಿಸಿ. ಬೇಗ ಬೇಗ ಬೇಗ.
ಸ್ವಲ್ಪ ಜನ ಈ ಕಡೆ ಬಂದ್ರೆ ಒಳ್ಳೇದು. ಇಷ್ಟು ಲಾಂಗ್.
नाम है चेयरमैन साहब, ओके, हाथ उठा के अटेंडेंस हाजिर हो।
ನಮಸ್ಕಾರ. ಪ್ರತಿ ವರ್ಷದಂತೆ ಕಳೆದ 25 ವರ್ಷಗಳಿಂದ ನಾವೆಲ್ಲರೂ ಕೂಡ ಬಾಪಲ್ಲಿಗೆ ನಮ್ಮ ನೆಚ್ಚಿನ ಪ್ರೀತಿಯ ನಾಯಕರಾದಂತಹ ಕೆಎಚ್ ಮುನಿಯಪ್ಪನವರ ಹುಟ್ಟುಹಬ್ಬವನ್ನ ಸರಳವಾಗಿ ಅರ್ಥಪೂರ್ಣವಾಗಿ ನೆರವೇರಿಸಿಕೊಂಡು ಬರ್ತಾ ಇರ್ತಕ್ಕಂಥ ನಾವೆಲ್ಲರೂ ಕೂಡ ಇವತ್ತು ಅವರ ಹುಟ್ಟುಹಬ್ಬಕ್ಕೆ ಪ್ರತಿ ವರ್ಷದಂತೆ SR ಆಸ್ಪತ್ರೆಯಲ್ಲಿ ಹಣ್ಣು ಮತ್ತೆ ಅಲ್ಲಿ ಹಣ್ಣು ಹಂಪಲುಗಳನ್ನ ನಮ್ಮ ರೋಗಿಗಳಿಗೆ ನೀಡುವ ಮುಖಾಂತರ ಮತ್ತೆ ನಮ್ಮ ಇಲ್ಲಿನ ಉಸ್ತುವಾರಿಯನ್ನ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ಪ್ರಸಾದ್ ಬಾಬು ಅವರು ಮತ್ತೆ ಜಯದೇವ್ ಅವರು, ಉದಯ್ ಶಂಕರ್ ಅವರು, ಸೋಮಶೇಖರ್ ಅವರು ಇಲ್ಲಿನ ದೇವಸ್ಥಾನದ ಉಸ್ತುವಾರಿಯನ್ನು ವಹಿಸಿಕೊಂಡಿದ್ರು. ಅದೇ ರೀತಿ ದೇವಸ್ಥಾನದಲ್ಲಿ ಕೆಎಚ್ ಮುನಿಯಪ್ಪನವರ ಪ್ರೀತಿಯ ಭಕ್ತಿಯ ದೇವರಾದಂಥ ಸಾಯಿಬಾರವರಲ್ಲಿ ಅವರ ಹೆಸರಲ್ಲಿ ಅರ್ಚನೆ ಪೂಜೆ ಎಲ್ಲ ಮಾಡಿಸಿದ್ದೀವಿ. ಅವರಿಗೆ ಆರೋಗ್ಯ, ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಮಟ್ಟದ ರಾಜಕೀಯ ಸವಲತ್ತುಗಳು ಮತ್ತು ರಾಜಕೀಯ ಉಸ್ತುವಾರಿಗಳು ಸಿಗಲಿ ಅಂತಕ್ಕಂಥ ರೀತಿಯಲ್ಲಿ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ನಾವೆಲ್ಲರೂ ಒಟ್ಟುಗೂಡಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ. ಇದಾದ ನಂತರ ನಾವು ಬೆಂಗಳೂರಿಗೆ 1 ಗಂಟೆಗೆ ತೆರಳಿ ಅವರ ಸ್ವಗೃಹದಲ್ಲಿ ಅವರನ್ನ ನಾವು ಹೊಸ ಹುಟ್ಟಿದ ಹಬ್ಬದ ಆಚರಣೆಯ ಅವರಿಗೆ ಶುಭವನ್ನು ಕೋರ್ತಕ್ಕಂಥ ಕೆಲಸವನ್ನು ಮಾಡಲಿದ್ದೇವೆ.
ಇದೇ ಸಂದರ್ಭದಲ್ಲಿ ಮತ್ತಿನ್ನೊಂದು ಒಂದು ಸಂತೋಷದ ವಿಚಾರ, ಕೋಲಾರ ಜಿಲ್ಲೆಗೆ ನಮ್ಮ ನಾಯಕರು ಸಿದ್ದರಾಮಣ್ಣವರು, ಡಿ.ಕೆ. ಶಿವಕುಮಾರ್ ಅವರು, ಕೆಎಚ್ ಮುನಿಯಪ್ಪನವರ ಸರ್ವ ಪ್ರಯತ್ನದಿಂದ ಕೆಸಿ ವ್ಯಾಲಿ ನೀರನ್ನ ಕಳೆದ ಸಿದ್ದರಾಮಣ್ಣವರ ಆಳ್ವಿಕೆ ಸಂದರ್ಭದಲ್ಲಿ ಕೊಳ್ಳಲಾಗಿತ್ತು. ಈಗ ನಿನ್ನೆ ಭರವಸೆಗಳನ್ನು ನಮ್ಮ ಎಸ್.ಎನ್. ನಾರಾಯಣ ಸ್ವಾಮಿ ಅವರು ಘೋಷಣೆ ಮಾಡಿದ್ದಾರೆ. ಕೋಲಾರಕ್ಕೆ ಮೆಡಿಕಲ್ ಕಾಲೇಜನ್ನು ಕೊಡ್ತಕ್ಕಂಥದ್ದು ಮತ್ತು ರಿಂಗ್ ರೋಡ್ ಅನ್ನ ಘೋಷಣೆ ಮಾಡ್ತಕ್ಕಂಥದ್ದು ಇದೆ ಅಂತ ಒಂದು ಸಂತೋಷದ ವಿಚಾರವನ್ನು ಘೋಷಣೆ ಮಾಡಿದ್ದಾರೆ. ಅದು ಕೂಡ ನಮಗೆ ಬಹಳ ಸಂತೋಷದ ವಿಚಾರ ಆಗಿರ್ತದೆ. ಅದಾದ ನಂತರ ನಾವು ಕೂಡ ಒಂದು ಸಂತೋಷದ ಕೂಟವನ್ನ, ಸಿಹಿ ಹಂಚತಕ್ಕಂಥ ಕಾರ್ಯಕ್ರಮವನ್ನ ಮಾಡ್ತೇವೆ ನಾಳೆ ದಿವಸದಲ್ಲಿ ಅಂತ ಹೇಳ್ತಾ, ನಾವೆಲ್ಲರೂ ಕೂಡ ಜಿಲ್ಲಾ ಸಮಿತಿಯಿಂದ ಇಲ್ಲೇನು ಕೆಎಚ್ ಮುನಿಯಪ್ಪನವರ ಹುಟ್ಟುಹಬ್ಬಕ್ಕೆ ಎಲ್ಲರೂ ಸೇರಿ ಬಹಳ ಭಕ್ತಿ ಭಾವದಿಂದ ಅವರ ಹುಟ್ಟುಹಬ್ಬದ ಆಚರಣೆಗೋಸ್ಕರ ಪೂಜೆಯನ್ನ ಮಾಡಿಸಿದ್ದೀವಿ. ಆ ದೇವರು ಅವರಿಗೆ ಆರೋಗ್ಯ, ಅಂತಸ್ತು, ಇನ್ನು ಮುಂದಿನ ದಿನಗಳಲ್ಲಿ ಈ ಕೋಲಾರ ಜಿಲ್ಲೆಯ ಕಾಂಗ್ರೆಸ್ ಪಕ್ಷವನ್ನು ಉತ್ತುಂಗಕ್ಕೆ ನಡೆಸ್ತಕ್ಕಂಥ ಶಕ್ತಿ ಅವರು ಕೊಳ್ಳಿ ಅಂತ ಪ್ರಾರ್ಥನೆ ನಮ್ಮೆಲ್ಲರ ಬೇಡಿಕೆಯನ್ನು ಇಟ್ಟಿದ್ದೇವೆ.